ಇರ್ತೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಮಗ ಗಣೇಶ್ಗೆ ನೀವೆಲ್ಲರೂ ಆಶೀರ್ವಾದ ಮಾಡಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕು. ಕಾಂಗ್ರೆಸ್ ಪಕ್ಷ ಯಾವತ್ತೂ ನಿಮ್ಮ ಮುಸಲ್ಮಾನ್ ಬಾಂಧವರ ಪರವಾಗಿ ಇರುತ್ತೆ. ಏನೇ ಕಷ್ಟ ಸುಖ ಬಂದು ಕೂಡ ಹಂಚಿಕೊಳ್ಳುವಂಥ ಕೆಲಸವನ್ನು ನಾವು, ನಮ್ಮ ಮುಖಂಡರುಗಳು, ನಮ್ಮ ಕುಟುಂಬದ ಸದಸ್ಯರುಗಳು ಎಲ್ಲ ಮಾಡ್ತೇವೆ. ದಯಮಾಡಿ ಇವತ್ತು ಶಾಂತಿಯುತವಾಗಿ ಮೆರವಣಿಗೆಯನ್ನು ಮಾಡಿಕೊಂಡು ನೀವೆಲ್ಲರೂ ಅಣ್ಣ ತಮ್ಮಗಳಿಗೆ ಹೋಗ್ಬೇಕು. ಅದರ ಜೊತೆಯಲ್ಲಿ ಯಾವುದೇ ಥರದ ಒಂದು ಗಲಾಟೆ ಗದ್ದಲ ಇಲ್ದಂಗೆ ದೇವರ ಭಕ್ತಿಯಿಂದ ಅಲ್ಲನ ಸ್ಲೋಗನ್ಗಳು, ಅಲ್ಲನ ಹಾಡುಗಳನ್ನು ಹೇಳ್ಕೊಂಡು ರಸ್ತೆಯಲ್ಲಿ ಸಾಕಬೇಕು. ಎಲ್ಲರೂ ಕೂಡ ಸಂತೋಷ ಪಡಬೇಕು. ಏನು ಶಾಂತಿಯುತವಾಗಿ ನೋಡಿ, ಕ್ರಿಶ್ಚಿಯನ್ಸ್ನವ್ರು ಬಂದ್ರೆ ಎಷ್ಟು ಜನ ಸೈಲೆಂಟಾಗಿ ಶಾಂತಿಯಿಂದ ದೇವರ ಗೀತೆಯನ್ನು ಹೇಳ್ಕೊಂಡು ಹೋಗ್ತಾರೆ. ಅದೇ ರೀತಿ ನೀವು ಕೂಡ ದೇವರ ಗೀತೆಯನ್ನು, ಅಲ್ಲನ ಗೀತೆಯನ್ನು ಹೇಳ್ಕೊಂಡು ಊರಲ್ಲಿ ಶಾಂತಿಯನ್ನು ನೆಲೆಸುವಂಥ ಕೆಲಸವನ್ನು ಮಾಡ್ರಿ. ಈ ಸಂಗಮೇಶ್ ಮತ್ತು ಕದ್ರೇಶ್ ಮಣಿಯವರು ನಮ್ಮ ಕುಟುಂಬದ ಮೋನಣ್ಣ, ಜಗಣ್ಣ, ಶಿವಣ್ಣ, ನಮ್ಮ ಗಣೇಶ್, ಟೀಪು, ನಾವೆಲ್ಲರೂ ಮಧ್ಯರಾತ್ರಿ ಬಂದು ಕೇಳಿದ್ರು ನಿಮ್ಮ ಸೇವೆ ಮಾಡಲಿಕ್ಕೆ ನಿಮ್ಮ ಮನೆಯ ಮಗನಾಗಿ ಈಗಲೂ ನಾನು ನಿಮ್ಮ ಮನೆ ಮಗನೇ ಸಾಬ್ರು ಸಂಗಣ್ಣನಾಗಿ ಇರ್ತೀನಿ. ನೀ ಮುಂದಿನ ಜನ್ಮದಲ್ಲಿ ಏನಾದ್ರು ಹುಟ್ಟಿದ್ರೆ ನಾನು ಸಾಬ್ರಾಗಿ ಹುಟ್ಟಬೇಕು ಅಂತ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಕರೆಸಿ.